ಮನೆ ಹಾಳ ಬುದ್ಧಿ ಕಲಿಸ್ಕೊಡೋದು ಗೊತ್ತಿಲ್ಲ ನನಗೆ ಧಾರಾವಾಹಿಯವರು ಎಷ್ಟು ನನ್ನನ್ನು ಹೇಟ್ ಮಾಡ್ತಾರೆ ಅಂತ. ಮನೆ ಹಾಳ ಬುದ್ಧಿಯನ್ನು ಕಲಿಸ್ಕೊಡುವಂಥ ಧಾರಾವಾಹಿಗೆ ಎಷ್ಟು ಎಡಿಕ್ಟ್ ಆಗಿದ್ದೀರಿ ಅಂದರೆ ಹಿಂದಿನ ಬಾಗಿಲಿಂದ ಕಳ್ಳ ಬಂದು ಮನೆ ಕಳ್ಳತನ ಮಾಡ್ಕೊಂಡು ಹೋದ್ರೂ ಗೊತ್ತಾಗಿರಲ್ಲ. ಆಗಿದೆ ಉದಾಹರಣೆ. ಮಕ್ಕಳಿಗೆ ಓದ್ರಿ ಓದ್ರಿ ಅಂತ ಕೂರ್ಸೋದು, ನೀವು ಧಾರಾವಾಹಿ ನೋಡೋದು, ಹೆಂಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗತ್ತೆ ಮಕ್ಕಳಿಗೆ? ನೀವು ಒಂದು ವಚನದ ಬುಕ್ಕನೋ ಒಂದು ಕಾದಂಬರಿಯೇನೋ ಹಿಡ್ಕೊಂಡು ಕೂತ್ಕೊಳ್ಳಿ ಅವ್ರ ಮುಂದೆ. ನೀವು ಪಾಠ ಹೇಳ್ಕೊಡ್ಬೇಕು ಅಂತಲ್ಲ, ನೀವು ನೀವೇನು ಮಾಡ್ತೀರಿ ಮಕ್ಕಳು ಹೇಳಿದ್ದನ್ನೇ ಯಾರೂ ಕೇಳಿ ಕಲಿಯೋದಿಲ್ಲ. ನಾವು ಹೆಂಗೆ ನಡ್ಕೋತೀವಿ ನಮ್ಮನ್ನು ನೋಡಿ ಕಲಿತಾರೆ ಮಕ್ಕಳು. ಮಕ್ ಈ ಸಮಾಜದಲ್ಲಿ ಏನು ನಮ್ಮ ಮಠಗಳು ಹೇಗೆ ನಡ್ಕೋತವೆ ಅನ್ನೋದನ್ನು ನಾವೆಲ್ಲ ಹೆಂಗೆ ನೋಡಿ ಕಲಿತೀವಿ, ಅವರ ಆಧ್ಯಾತ್ಮಿಕತೆಯನ್ನು ನಾವು ಹೆಂಗೆ ಕಲ್ಕೋತೀವಿ, ಹಾಗೇನೆ ಮಕ್ಕಳು ಮನೆಯಲ್ಲಿ ನಮ್ಮನ್ನು ನೋಡಿ ಕಲಿತಾರೆ. ದಯಮಾಡಿ ಹೆಣ್ಮಕ್ಳು, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗ್ಬೇಕಂದ್ರೆ ಎಲ್ಲರೂ ಫಸ್ಟ್ ರ್ಯಾಂಕ್ ಬರಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ ತಕ್ಷಣ ಏನೋ ಆಗ್ಬಿಡ್ತಾರೆ ಅನ್ನೋದನ್ನು ತಪ್ಪು. ಗ್ರಾಮೀಣ ಭಾಷೆಯಲ್ಲಿ ನಮ್ಮ ಮಾತೃಭಾಷೆಯಲ್ಲಿ ಕಲಿತು ಏನೂ ಆಗಕ್ಕೆ ಸಾಧ್ಯ ಇದೆ. ಹಳ್ಳಿನಲ್ಲೇ ಕಾನ್ವೆಂಟ್ ಸ್ಕೂಲಲ್ಲಿ, ಡಿಸ್ಟ್ರಿಕ್ಟ್ ಇಂಥ ಪ್ಲೇಸಲ್ಲಿ ಓದಿದವ್ರು ಮಾತ್ರ ಮುಂದೆ ಬರ್ತಾರೆ ಅಂತಲ್ಲ, ಕನ್ನಡ ಮೀಡಿಯಮ್ದಲ್ಲೇ ಮಾಡ್ಬೋದು. ಅಭ್ಯಾಸ ಮಾಡಿ ಕನ್ನಡದಲ್ಲೇ ಸಾಧನೆ ಮಾಡೋಕ್ಕಾಗತ್ತೆ. ಅದನ್ನು ನೀವು ಎಕ್ಸಾಂಪಲ್ ಕೊಡ್ಬೇಕು ಮಕ್ಕಳಿಗೆ. ಕಂಪೇರ್ ಮಾಡಬೇಡಿ ಯಾವತ್ತು, ಅವನಷ್ಟು ಮಾರ್ಕ್ಸ್ ತೊಗೊಂಡೆ ನೀನು ಯಾಕೆ ತೊಗೊಂಡಿಲ್ಲ ಅಂತ. ನಾನು ರೀಸೆಂಟಾಗಿ ನನ್ನ ಮಕ್ಕಳ ಸ್ಕೂಲಿಗೆ ಪೇರೆಂಟ್ಸ್ ಮೀಟಿಂಗ್ ಹೋಗಿದ್ದೆ. ಯೂಶ್ವಲಿ ಹೋಗೋದಿಲ್ಲ ನಾನು, ಬಟ್ ನನ್ನ ಮಗಳು ಈ ಸಲ ನೀನು ಬರಲೇಬೇಕು ಅಂತ. ಸೊ ನಾನು ಆಫೀಸ್ ಅವರ್ಸ್ ಸ್ವಲ್ಪ ಟೈಮ್ ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ಪೇರೆಂಟ್ಸು ಟೀಚರ್ಸಿಗೆ ಕೇಳುವಂಥ ಪ್ರಶ್ನೆಗಳನ್ನು ಕೇಳಿ ನನಗೆ ನಿಜವಾಗ್ಲೂ ಭಯ ಆಗ್ಬಿಡ್ತು. ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ತಾಯಂದ್ರೆ ಜಾಸ್ತಿ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಮಕ್ಕಳ ಕಡೆಯಿಂದ ನಾವು? ಬರೀ ರ್ಯಾಂಕಾ ಅಥವಾ ಸಂಸ್ಕಾರನ? ಕಲೀಲಿ ಮಕ್ಕಳು, ಎಲ್ಲರೂ ಒಂದೇ ಥರ ಇರಲ್ಲ. ಹುಟ್ಟುತ್ತಾ ಯಾವುದು ದಡ್ಡನೂ ಅಲ್ಲ, ಬುದ್ಧಿವಂತನೂ ಅಲ್ಲ. ದಯಮಾಡಿ ಮಕ್ಕಳಿಗೆ ಮೊದಲು ಸಂಸ್ಕಾರ ಕಲಿಸ್ಕೊಡಿ. ಅವ್ರು ಏನೇ ಓದಿದ್ರು ಏನೂ ಕೊನೆಗೆ ಬಂದು ಅವರು ಈ ಸಮಾಜದಲ್ಲಿ ಬದುಕುದು ಹೆಂಗೆ ಅನ್ನೋದ ಕಲಿಸ್ಕೊಡಿ ಹೊರತು ಬೇರೆ ಥರ ಕಂಪೇರ್ ಮಾಡಿಬಿಟ್ಟು ಅವರು ಅವ್ರಿಗಿಷ್ಟ ಇಲ್ಲದೆ ಇರೋದಕ್ಕೆ ದೂಡೋದು ಬೇಡ. ಹಾಗಾಗಿ ಇತ್ತೀಚೆಗೆ ಆತ್ಮಹತ್ಯೆಗಳು, ನೆಗೆಟಿವ್ ಥಾಟ್ಸ್ಗಳು, ಬೇರೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲದೆ ಇರುವಂಥ ಕೆಟ್ಟ ಬುದ್ಧಿ ಬೆಳೀತಾ ಇರೋದು ಇದೇ ಕಾರಣಕ್ಕೆ. ಹಾಗಾಗಿ ನಾನು ಈ ಮಹಿಳಾ ಗೋಷ್ಠಿಯನ್ನು ಒಂದು ಪ್ರಸ್ತುತ ಹೌದೋ ಅಲ್ಲ ಗೊತ್ತಿಲ್ಲ, ಒಂದೆರಡು ಮಾತು ಹೇಳ್ಬೇಕನ್ನಿಸ್ತು. ಹೆಣ್ಮಕ್ಳಿಗೆ ನಂಗೆ ಅಜ್ಜಾರು ಹೇಳಿದರು, ಸ್ವಲ್ಪ ಹೇಳ್ಬಿಡಿ ಅವರ ಆಭರಣಗಳ ಬಗ್ಗೆ ಸ್ವಲ್ಪ ಇದಿರಲಿ ಅಂತ. ನಾನು ಆರ್ಗನೈಸರ್ಸಿಗೆ ಡೇ ಒನ್ನಿಂದನೇ ಹೇಳ್ತಾ ಇದ್ದೆ, ಶುರು ಆಗುವಾಗ ಮುಗಿದ ಮೇಲೆ ಹೆಣ್ಮಕ್ಳಿಗೆ ತಮ್ಮ ಆಭರಣಗಳನ್ನು ಕೇರ್ಫುಲ್ಲಾಗಿ ಏನು ಹೇಳ್ತೀರಿ, ನಮ್ಮ ಸೇಫ್ಟಿಯಲ್ಲಿ ನಾವು ಹೋಗಬೇಕು.